ಚಿಂತನ ಬದುಕು ಮತ್ತು ಯಶಸ್ಸು. ಪ್ರಸ್ತುತಿ ಪವನಾ ನಾಯ್ಕ್. ಚಿತಾಯಶ್ಚ ಚಿಂತಾಯಶ್ಚ ಬಿಂದು ಮಾತ್ರ ವಿಶೇಷತಃ ಚಿತಾ ದಹತಿ ನಿರ್ಜೀವಂ ಚಿಂತಾ ದಹತಿ ಜೀವಿನಂ ಎಂಬ ಮಾತಿದೆ. ಯಾವುದೇ ವಿಷಯದ ಬಗ್ಗೆ ಅತಿಯಾಗಿ ಯೋಚಿಸಬಾರದು. ಯೋಚಿಸಿದಷ್ಟು ಸಮಸ್ಯೆ ದೊಡ್ಡದಾಗಿ ಕಾಣುತ್ತದೆ. ಅದರ ಬದಲು ಪರಿಹಾರದ ಬಗ್ಗೆ ಯೋಚಿಸಬೇಕು. ನಿಮ್ಮಿಂದ ಕೈತಪ್ಪಿ ಹೋದವುಗಳ ಬಗ್ಗೆ ತಲೆಕೆಡಿಸಿಕೊಳ್ಳಬೇಡಿ. ಏಕೆಂದರೆ ಎಷ್ಟೇ ತಲೆಕೆಡಿಸಿಕೊಂಡರೂ ಅವು ಹಿಂದಿರುಗಿ ಬರುವುದಿಲ್ಲ. ಈಗ ಉಳಿದಿರುವುದರ ಬಗ್ಗೆ ಮಾತ್ರ ನೆಮ್ಮದಿಯಾಗಿರಿ. ಮುಂದೆ ಬರಲಿರುವುದರ ಬಗ್ಗೆ ಆಶಾವಾದಿಯಾಗಿರಿ. ಪ್ರೇಕ್ಷಕರು ಜೋಕರ್ನನ್ನು ಜೋಕರ್ ಎಂದು ಭಾವಿಸುತ್ತಾರೆ. ಆದರೆ ಜೋಕರ್ ತನ್ನನ್ನು ಒಬ್ಬ ಕಲಾವಿದ ಎಂದು ಭಾವಿಸುತ್ತಾನೆ. ಬೇರೆಯವರು ನಿಮ್ಮನ್ನು ಏನೇ ಅಂದುಕೊಳ್ಳಲಿ, ನೀವು ಯಾರು ಎಂಬುದು ನಿಮಗೆ ಗೊತ್ತು. ನಿಮ್ಮ ಅಂತರಂಗದ ಮಾತುಗಳನ್ನು ಕೇಳಿ, ನಿಮ್ಮ ಮೇಲೆ ನಂಬಿಕೆ ಇಡಿ. ಪ್ರಯತ್ನವನ್ನು ಎಂದಿಗೂ ನಿಲ್ಲಿಸಬೇಡಿ. ಭರವಸೆಯನ್ನು ಯಾವತ್ತಿಗೂ ಕಳೆದುಕೊಳ್ಳಬೇಡಿ. ನಿಮ್ಮ ದಿನ ಬಂದೇ ಬರುತ್ತದೆ. ಯಾರು ತಮ್ಮ ಭಯವನ್ನು ಆತ್ಮವಿಶ್ವಾಸವಾಗಿ, ಹಿನ್ನಡೆಯನ್ನು ಮರು ಅವಕಾಶವಾಗಿ, ಪ್ರಮಾದಗಳನ್ನು ಪಾಠಗಳನ್ನಾಗಿ, ಸೋಲನ್ನು ಸೋಪಾನವಾಗಿ ಪರಿವರ್ತಿಸಿಕೊಳ್ಳುತ್ತಾರೋ ಅವರೇ ನಿಜವಾದ ಬಲಿಷ್ಠರು. ಅದೃಷ್ಟವನ್ನೇ ಎಂದಿಗೂ ನಂಬಿ ಕೂರಬೇಡಿ. ನಿಮ್ಮ ಕಠಿಣ ಪರಿಶ್ರಮದ ಮೇಲೆ ನಂಬಿಕೆ ಇಡಿ. ಯಶಸ್ಸು ನಿಮ್ಮದಾಗುತ್ತದೆ. ಏಕೆಂದರೆ ಅದೃಷ್ಟ ನಮ್ಮ ಕೈಯಲ್ಲಿ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ನಿರ್ಧಾರ ಮಾತ್ರ ನಮ್ಮ ಕೈಯಲ್ಲೇ ಇರುತ್ತದೆ. ನಿನ್ನ ಬಾಳಿನ ಶಿಲ್ಪಿ ನೀನೇ. ಬಾಳೆಂಬ ಹಾದಿಯನ್ನು ಸುಂದರವಾಗಿ ರೂಪಿಸಿಕೊಳ್ಳದೆ ಕಲ್ಲಾಗುವೆಯೋ ಅಥವಾ ಮೂರ್ತಿಯಾಗಿ ಪೂಜೆಗೊಳಿಸಿಕೊಳ್ಳುವೆಯೋ ನಿನಗೆ ಬಿಟ್ಟಿದ್ದು. ಯಾರಿಗೆ ಅವರ ನಿರ್ಧಾರದ ಮೇಲೆ ವಿಶ್ವಾಸ ಇರುತ್ತದೆಯೋ ಅವರು ಖಂಡಿತವಾಗಿ ತನ್ನ ಗುರಿಯನ್ನು ತಲುಪುತ್ತಾರೆ. ಅದಕ್ಕೆ ಅಲ್ಲವೇ ಹೇಳೋದು, ದೃಷ್ಟಿ ಬದಲಿಸಿ ನೋಡು, ದೃಶ್ಯವೇ ಬದಲಾದೀತು. ಹವ್ಯಾಸ ಬದಲಿಸಿ ನೋಡು, ಹಣೆಬರಹವೇ ಬದಲಾದೀತು. ವಿಚಾರ ಬದಲಿಸಿ ನೋಡು, ದೇಶವೇ ಬದಲಾದೀತು. ದೋಣಿ ಬದಲಿಸಬೇಕೆಂದಿಲ್ಲ, ದಿಕ್ಕನ್ನು ಬದಲಿಸಿದರೆ ಸಾಕು, ನೀ ಸೇರುವ ದಡ ಎದುರಾದೀತು. ಆದ್ದರಿಂದ ಯಾರ ಬಗ್ಗೆಯೂ ಕಿಂಚಿತ್ತೂ ಕೂಡ ತಲೆಕೆಡಿಸಿಕೊಳ್ಳದೆ ನಿಮ್ಮ ದಾರಿಯಲ್ಲಿ ನೀವು ಖುಷಿಯಾಗಿ ಮುನ್ನಡೆಯಿರಿ. ಯಾವಾಗಲೂ ನಗ್ತಾ ಇರಿ, ಮುಂದೆ ಸಾಗ್ತಾ ಇರಿ. ಧನ್ಯವಾದಗಳು.